Welcome back. ಇನ್ನು ರಾಜ್ಯದ ವ್ಯಾಪಾರ ವಲಯದಲ್ಲಿ ಕಂಪನ ಶುರುವಾಗಿದೆ. ಕಾರಣ ಜಿಎಸ್ಟಿ ನೋಟಿಸ್ ಬಂದಿದೆ ವ್ಯಾಪಾರಸ್ಥರಿಗೆ. ಇದನ್ನ ಖಂಡಿಸಿ ವ್ಯಾಪಾರಿಗಳು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇದರ ನಡುವೆ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದೆ ವಾಣಿಜ್ಯ ತೆರಿಗೆ ಇಲಾಖೆಯ ಜಂಟಿ ಆಯುಕ್ತರಾಗಿರುವಂತಹ ಮೀರಾ ಅವರು ರಿಯಾಕ್ಟ್ ಮಾಡಿದ್ದಾರೆ ನೋಡಿ ಇವತ್ತು. ಅಂದ್ರೆ ಇಲಾಖೆಯಿಂದ ಒಂದು ಸ್ಪಷ್ಟೀಕರಣ ಬೇಕಿತ್ತು, ಸೊ ಇವತ್ತು ರಿಯಾಕ್ಟ್ ಮಾಡಿದ್ದಾರೆ. ನಲವತ್ತು ಲಕ್ಷಕ್ಕಿಂತ ಹೆಚ್ಚು ವಹಿವಾಟು ಮಾಡಿದ್ರೆ ಮಾತ್ರ ನೋಟಿಸ್ ಬಂದಿದೆ. ಒಂದು ವರ್ಷದಲ್ಲಿ ಆಗಿರುವ ವ್ಯಾಪಾರದ ಮೇಲೆ ನೋಟಿಸ್, ಜಿಎಸ್ಟಿ ನೋಟಿಸ್ ಖಂಡಿಸಿ ವ್ಯಾಪಾರಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ವಾಣಿಜ್ಯ ತೆರಿಗೆ ಇಲಾಖೆಯ ಜಂಟಿ ಆಯುಕ್ತೆ ಮೀರಾ ಅವರು ರಿಯಾಕ್ಟ್ ಮಾಡಿದ್ರು. ನಲವತ್ತು ಲಕ್ಷಕ್ಕಿಂತ ಹೆಚ್ಚು ವಹಿವಾಟು ಮಾಡಿದ್ರೆ ಮಾತ್ರ ನೋಟಿಸ್ ಬರುತ್ತೆ. ನಲವತ್ತು ಲಕ್ಷಕ್ಕಿಂತ ಕಡಿಮೆ ವಹಿವಾಟು ಮಾಡಿದ್ರೆ ಜಿಎಸ್ಟಿ ಕಟ್ಟುವಂತಿಲ್ಲ. ಒಂದು ವರ್ಷದಲ್ಲಿ ಆಗಿರುವ ವ್ಯಾಪಾರದ ಮೇಲೆ ನೋಟಿಸ್ ಅನ್ನ ಕೊಟ್ಟಿದ್ದೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡಿ.
ನಲ್ಲಿ ಐದು ವರ್ಷಗಳವರೆಗೆ ಕವರ್ ಮಾಡೋದಕ್ಕೆ ಅವಕಾಶ ಇದೆ, ಕಾಲಾವಕಾಶ ಇದೆ. ಎರಡು ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಜಾರಿಗೆ ಬರುವ ಮುನ್ನನೆ, ಈ ಕಾಯ್ದೆ ಜಾರಿಗೆ ಬರುವ ಮುನ್ನನೆ ನಾವು ಸಾಕಷ್ಟು ಕಾರ್ಯಕ್ರಮಗಳು ಮಾಡಿದ್ದೇವೆ. ವರ್ಕ್ಶಾಪ್ಸ್ ಮಾಡಿದ್ವಿ, ಓರಿಯಂಟೇಷನ್ ಪ್ರೋಗ್ರಾಮ್ ಮಾಡಿದ್ವಿ, ಮಾಧ್ಯಮದಲ್ಲೂ ಕೂಡ ಮಾಹಿತಿಯನ್ನ ನೀಡಿದ್ವಿ. ಮತ್ತೆ ಮನೆ ಮನೆಗೆ ಲ್ಯಾಪ್ಟಾಪ್ ಇಟ್ಕೊಂಡು ಹೋಗಿ, ಬಾಗಿಲು ಬಾಗಿಲಿಗೆ ಪ್ರತಿಯೊಂದು ಅಂಗಡಿಗೆ ಲ್ಯಾಪ್ಟಾಪ್ ಇಟ್ಕೊಂಡು ಹೋಗಿ, ನೀವು ಈ ನೋಂದಣಿ ಪಡ್ಕೊಳ್ಳುವಂತ ಬಾಧ್ಯತೆಯಲ್ಲಿ ಬರ್ತಿರೋ ಇಲ್ವೋ ಅನ್ನೋದನ್ನ ಪರಿಶೀಲಿಸಿ ಅವರಿಗೆ ನೋಂದಣಿ ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಂಡು ಅಲ್ಲೇ ಸ್ಥಳದಲ್ಲಿನೇ ಮೈಗ್ರೇಷನ್, ವ್ಯಾಟ್ ಇಂದ ಇಲ್ಲಿಗೆ ಮೈಗ್ರೇಷನ್ ಮಾಡೋದಾಗಿರ್ಬೋದು ಅಥವಾ ರಿಜಿಸ್ಟ್ರೇಷನ್ ಮಾಡೋದಕ್ಕೆ ನಾವು ಅವರಿಗೆ ಸಹಾಯ ಮಾಡಿದೀವಿ. ಇನ್ನು ಪ್ರತಿ ವರ್ಷ ಅಥವಾ ಇಡೀ ವರ್ಷ ಸಂಪೂರ್ಣವಾಗಿ ನಾವು ಇದರಲ್ಲೇ ತೊಡಗೋದಕ್ಕೆ ಆಗೋದಿಲ್ಲ. ಅಲ್ಲದೆ ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಒಂದು ನ್ಯೂಸ್ ಪೇಪರ್ನಲ್ಲಿ ನೋಟಿಫಿಕೇಶನ್ ಬರುತ್ತೆ. ಏನಂದ್ರೆ ನೀವು ಒಂದು ಒಂದ್ ವೇಳೆ ಒಂದು ಪಾಯಿಂಟ್ ಐದು ಅಂದ್ರೆ ಒಂದೂವರೆ ಕೋಟಿಯಷ್ಟು ಟರ್ನ್ ಓವರ್ ಕಳೆದ ವರ್ಷ ಅದಕ್ಕಿಂತಲೂ ಕಡಿಮೆ ಟರ್ನ್ ಓವರ್ ಇತ್ತು ಅಂತಂದ್ರೆ, ವಹಿವಾಟು ಇತ್ತು ಅಂತಂದ್ರೆ, ಈ ವರ್ಷ ಏಪ್ರಿಲ್ ಒಂದು ಪ್ರಾರಂಭ ಆಗೋ ಮುಂಚೆ ಕಾಂಪೋಸಿಷನ್ ಬೆನಿಫಿಟ್ ಅಂದ್ರೆ ರಾಜಿ ತೆರಿಗೆ ಪದ್ಧತಿಗೆ ಆಯ್ಕೆ ಮಾಡ್ಕೊಳ್ಬಹುದಾಗಿದೆ. ಸೊ ಒಂದೂವರೆ ಕೋಟಿ ಟರ್ನ್ ಓವರ್ ಅಂತ ಅಲ್ಲಿ ಮೆನ್ಷನ್ ಮಾಡಿದಾಗ ಯಾರ್ಯಾರ್ದು ಅದಕ್ಕೆ ಹತ್ರ ಇರುವಂತಹ ಒಂದು ವಹಿವಾಟಿದೇನೋ ನನಗೆ ನೋಂದಣಿ ಪಡ್ಕೊಳ್ಳೋ ಬಾಧ್ಯತೆ ಇದೆ ಏನೋ ಅಂತ ಒಂದು ಸಂದೇಶ ತಲುಪಿದೆ. ನಾವು ಯಾರಿಗೂ ತಲುಪಿಲ್ಲ ಅಂತಿಲ್ಲ. ಮತ್ತೆ ಎಲ್ಲಾ ಮಾಹಿತಿ ಕಾಯ್ದೆ ಕುರಿತು ವೆಬ್ಸೈಟ್ ಅಲ್ಲಿ ಇದೆ. ನಮ್ಮ ಈ ನಮ್ಮ ಕಚೇರಿಗಳಿಗೆ ಬಂದ್ರೆ ಇದ್ರ ಕುರಿತು ಮಾಹಿತಿ ನೀಡೋದಕ್ಕೆ ನಾವೆಲ್ಲ ಇದ್ದೇವೆ, ಅಧಿಕಾರಿಗಳಿದ್ದೇವೆ, ನಮ್ಮ ಸಿಬ್ಬಂದಿ ವರ್ಗದವರಿದ್ದಾರೆ. ಬಟ್ ನನ್ಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ, ಜ್ಞಾನ ಇಲ್ಲ ಅಂತ ಹೇಳ್ಕೊಳ್ಳೋದು, you know that ignorance of law is not excused. ಕೇವಲ ತಾಜಾ ಹಣ್ಣು, ಕೇವಲ ತಾಜಾ ತರಕಾರಿ, ಅಥವಾ ಕೇವಲ ಹೂವು, ಅಥವಾ ಕೇವಲ ಹಾಲು ಮಾರಾಟ ಮಾಡಿದ್ರೆ, ಇವೆಲ್ಲವೂ ಸಂಪೂರ್ಣವಾಗಿ ತೆರಿಗೆ ತೆರಿಗೆ ವಿನಾಯಿತಿಗೆ ಒಳಪಟ್ಟಂತಹ ಸರಕು ಮತ್ತು ಸೇವೆ ಸರಕುಗಳು. ಒಂದ್ ವೇಳೆ ನಮ್ಮಿಂದ ನೋಟಿಸ್ ಹೋಗಿದ್ರೆ ಜಸ್ಟ್ ಒನ್ ರಿಪ್ಲೈ, ಒಂದು ಪ್ರತ್ಯುತ್ತರವನ್ನ ನೀಡಿ ಅಥವಾ ಕಚೇರಿಗೆ ಬಂದು ನೀವು ಇದನ್ನ ಎಕ್ಸ್ಪ್ಲೇನ್ ಮಾಡಿದ್ರೆ ನಾವು ಅದನ್ನ ಸ್ಥಳ ಪರಿಶೀಲನೆ ಮಾಡಿ ಇವ್ರ ಬಿಸ್ನೆಸ್ ನಿಜವಾಗ್ಲೂ ಇಷ್ಟಕ್ಕೆ ಸೀಮಿತವಾಗಿದೆನಾ, ಎಲ್ಲ ತೆರಿಗೆ ವಿನಾಯಿತಿಗೆ ಒಳಪಟ್ಟಂತಹ ಸರಕುಗಳು ಮಾತ್ರ ಇದೇನಾ ಅಂತ ನೋಡ್ತೀವಿ. ಈಗ ಶಾಲೆ ಸೇವೆಗಳಿಗೆ ಸಂಬಂಧಪಟ್ಟಿದಾದ್ರೆ ಶಾಲೆ ಶಾಲೆಯಲ್ಲಿ ಟ್ಯೂಷನ್ ಫೀನ ಸಂಪೂರ್ಣವಾಗಿ ಯು ಪಿ ಐ ಪೇಮೆಂಟ್ ಅಲ್ಲಿ ತಗೊಂಡಿರ್ಬೋದು. ಅದು ಎರಡು ಕೋಟಿನೂ ದಾಟಿರ್ಬೋದು, ಐದು ಕೋಟಿನೂ ದಾಟಿರ್ಬೋದು. ನಾವು ನೋಟಿಸ್ ಕೊಟ್ಟಿರ್ತೇವೆ. ಯಾಕಂದ್ರೆ ನಮ್ಗೆ ಯು ಪಿ ಐ ಮಾಹಿತಿನಲ್ಲಿ ಎಲ್ಲೂ ಯಾವ ವಸ್ತು ಅಥವಾ ಸರಕು ಅಥವಾ ಸೇವೆಯ ಮಾರಾಟಕ್ಕೆ ಇದು ಸಂಗ್ರಹ ಆಗಿದೆ ಅನ್ನೋದು ಗೊತ್ತಿರೋದಿಲ್ಲ. ಸೊ ಕೊಟ್ಟಿರ್ತೇವೆ, ಬಟ್ ಪ್ಲೀಸ್ ಪ್ರೊವೈಡ್ ಎಕ್ಸ್ಪ್ಲನೇಷನ್. ಏನು ಸಮಜಾಯಿಷಿನ ಅವರು ನೀಡ್ತಾರೋ ಅದನ್ನ ನಾವು ಕೂಡ ವೆರಿಫೈ ಮಾಡಿ, ಒಂದೇ ಒಂದ್ಸಲ ವೆರಿಫೈ ಮಾಡಿದ್ಮೇಲೆ ಅಥವಾ ಅವರು ಸಮಜಾಯಿಷಿ ಕೊಟ್ಟಾದ್ಮೇಲೆ ಡೆಫಿನೆಟ್ಲಿ ಆ ಮೂರು ಕೋಟಿ ಅಥವಾ ಐದು ಕೋಟಿನಿದೆ ಪೂರ್ತಿ ಹಾಕಿರೋ ತೆರಿಗೆಯನ್ನ ನಾವು ಹಿಂಪಡ್ಕೊಳ್ಬೇಕಾಗ್ತದೆ. ಕಾನೂನಿನಲ್ಲಿ ಐದು ವರ್ಷಗಳವರೆಗೆ ಕವರ್ ಮಾಡೋದಕ್ಕೆ ಅವಕಾಶ ಇದೆ, ಕಾಲಾವಕಾಶ ಇದೆ. ಎರಡು ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಜಾರಿಗೆ ಬರುವ ಮುನ್ನನೆ, ಈ ಕಾಯ್ದೆ ಜಾರಿಗೆ ಬರುವ ಮುನ್ನನೆ ನಾವು ಸಾಕಷ್ಟು.